ನಮಸ್ಕಾರ. ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲ, ವೃಶ್ಚಿಕ, ಧನು, ಮಕರ ಈ ಎಲ್ಲ ರಾಶಿಗಳ ರಾಶಿಗಳಲ್ಲಿ ಜನಿಸಿರತಕ್ಕಂಥವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು ಅಥವಾ ಯಾವ ಯಾವ ರತ್ನಗಳನ್ನು ಧರಿಸಬಾರದು, ಇವುಗಳನ್ನು ನಾವು ಈಗಾಗಲೇ ನೋಡಿದ್ದೇವೆ. ಇನ್ನು ಕುಂಭರಾಶಿಯಲ್ಲಿ ಜನಿಸಿರತಕ್ಕಂಥವರು ಅಥವಾ ಕುಂಭರಾಶಿಯನ್ನು ಕುಂಭರಾಶಿ ಅವರ ರಾಶಿಯಾಗಿದ್ದಲ್ಲಿ ಅಂತಹ ಕುಂಭರಾಶಿಯವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು ಅಥವಾ ಯಾವ ರತ್ನಗಳನ್ನು ಧರಿಸಬಾರದು ಅನ್ನೋದನ್ನು ನೋಡೋಣ. ಕುಂಭರಾಶಿಗೆ ಶನಿ ಗ್ರಹವೇ ಅಧಿಪತಿಯಾಗಿರುತ್ತೆ. ಹಾಗಾಗಿ ಮುಖ್ಯವಾಗಿ ಕುಂಭರಾಶಿಯವರು ನೀಲವನ್ನು ಧರಿಸಬೇಕು, ನೀಲ ರತ್ನವನ್ನು ಧರಿಸಬೇಕು, ಉಂಗುರದ ಬೆರಳಿಗೆ ನೀಲವನ್ನು ಧರಿಸಬೇಕು, ಶನಿವಾರ ಧರಿಸಬೇಕು. ಮೊಟ್ಟ ಮೊದಲನೇ ಬಾರಿಗೆ ಧರಿಸಬೇಕು ಅಂತಾದರೆ ಶನಿವಾರ ಆ ರತ್ನವನ್ನು, ನೀಲರತ್ನವನ್ನು ಧರಿಸಿದಲ್ಲಿ ಉತ್ತಮ. ಒಂದು ವೇಳೆ ಆಗದೇ ಇದ್ದ ಪಕ್ಷದಲ್ಲಿ ಬುಧವಾರ ಅಥವಾ ಅಥವಾ ಶುಕ್ರವಾರ ನೀಲವನ್ನು ಧರಿಸಬೇಕು ಕುಂಭರಾಶಿಯವರು. ಇನ್ನು ನೀಲರತ್ನವನ್ನು ಬಿಟ್ಟು ಬೇರೆ ರತ್ನವನ್ನು ಧರಿಸಬೇಕು ಅಂತಾದರೆ ಶನಿಗೆ ಬುಧ, ಶುಕ್ರ, ರಾಹುಗ್ರಹಗಳು ಮಿತ್ರರಾಗುವುದರಿಂದ ಬುಧನಿಗೆ ಹೇಳಿರುವಂತಹ ಪಚ್ಚೆಯನ್ನು ಧರಿಸಬಹುದು, ಶುಕ್ರನಿಗೆ ಹೇಳಿರುವಂತಹ ವಜ್ರವನ್ನು ಧರಿಸಬಹುದು ಹಾಗೂ ರಾಹುವಿಗೆ ಹೇಳಿರುವಂತಹ ಗೋಮೇಧಿಕವನ್ನು ಕೂಡ ಧರಿಸಬಹುದು. ಅಥವಾ ಗುರುಗ್ರಹವು ಸಮನಾದ ಗ್ರಹ ಆಗುವುದರಿಂದ ಶನಿಗೆ ಮಿತ್ರತ್ವವೂ ಇಲ್ಲ, ಶತ್ರುತ್ವವೂ ಕೂಡ ಇಲ್ಲ ಗುರುಗ್ರಹದಿಂದ. ಹಾಗಾಗಿ ಗುರುವಿಗೆ ಹೇಳಿರುವಂತಹ ಪುಷ್ಯರಾಗವನ್ನು ಕೂಡ ಕುಂಭರಾಶಿಯವರು ಧರಿಸಬಹುದು. ಇದರ ಆಭರಣಗಳನ್ನು ಕೂಡ ಮಾಡಿಕೊಳ್ಬಹುದು. ಇನ್ನು ಯಾವ ರತ್ನಗಳನ್ನು ಧರಿಸಬಾರದು ಅಂತ ಕೇಳಿದ್ರೆ ಶನಿಗ್ರಹಕ್ಕೆ ರವಿ, ಚಂದ್ರ, ಕುಜ, ಕೇತು ಈ ಗ್ರಹಗಳು ಶತ್ರುಗಳಾಗೋ ಆಗೋದ್ರಿಂದ ರವಿಗೆ ಹೇಳಿರುವಂತಹ ಮಾಣಿಕ್ಯವನ್ನು ಕುಂಭರಾಶಿಯವರು ಧರಿಸಬಾರದು, ಚಂದ್ರನಿಗೆ ಹೇಳಿರುವಂತಹ ಮುತ್ತನ್ನು ಧರಿಸಬಾರದು, ಕುಜನಿಗೆ ಹೇಳಿರುವಂತಹ ಹವಳವನ್ನು ಧರಿಸಬಾರದು, ಕೇತುವಿಗೆ ಹೇಳಿರುವಂತಹ ವೈಢೂರ್ಯವನ್ನು ಧರಿಸಬಾರದು. ಕುಂಭರಾಶಿಗೆ ಶನಿ ಅಧಿಪತಿಯಾಗಿರುವುದರಿಂದ ನೀಲವನ್ನು ಕುಂಭರಾಶಿಯವರು ಮುಖ್ಯವಾಗಿ ಧರಿಸಬೇಕು, ಉಂಗುರದ ಬೆರಳಿಗೆ ಧರಿಸಬೇಕು, ಆಭರಣಗಳನ್ನು ಕೂಡ ಮಾಡಿಕೊಳ್ಬಹುದು. ಅಷ್ಟೇ ಅಲ್ಲದೆ ಪಚ್ಚೆ, ವಜ್ರ, ಗೋಮೇಧಿಕಗಳನ್ನು ಕೂಡ ಕುಂಭರಾಶಿಯವರು ಧರಿಸಬಹುದು. ಇದರಿಂದ ಒಳ್ಳೆಯ ಲಾಭ, ಉತ್ತರೋತ್ತರ ಅಭಿವೃದ್ಧಿ ಇದೆ. ಪುಷ್ಯರಾಗವನ್ನು ಕೂಡ ಧರಿಸಬಹುದು. ಆದರೆ ನಿಶ್ಚಯವಾಗಿ ಮಾಣಿಕ್ಯ, ಮುತ್ತು, ಹವಳ ಮತ್ತು ವೈಢೂರ್ಯಗಳನ್ನು ಕುಂಭರಾಶಿಯವರು ಧರಿಸಬಾರದು. ನಮಸ್ಕಾರ.